ನಾಮಧಾರಿ ಸಮಾಜದ ನೇತೃತ್ವದಲ್ಲಿ ಎಲ್ಲ ಸಮಾಜಗಳ ಸಹಕಾರ ಪಡೆದು ಚಾತುರ್ಮಾಸ್ಯ ವ್ರತಾಚರಣೆಯನ್ನು ಯಶಸ್ವಿಗೊಳಿಸಬೇಕು ಎಂದು ಧರ್ಮಸ್ಥಳದ ಶ್ರೀರಾಮಕ್ಷೇತ್ರ ಮಹಾಸಂಸ್ಥಾನಂ ಪೀಠಾಧೀಶರಾದ ಮಹಾಮಂಡಲೇಶ್ವರ ಸಾವಿರದ ಎಂಟು ಸದ್ಗುರು ಶ್ರೀ ಬ್ರಹ್ಮಾನಂದ ಸರಸ್ವತಿ ಮಹಾರಾಜ್ ಅವರು ಕರೆ ನೀಡಿದರು. ಕುಮಟಾ ತಾಲೂಕಿನ ಕೋನಳ್ಳಿಯ ಶ್ರೀ ವನದುರ್ಗ ದೇವಾಲಯದಲ್ಲಿ ಶ್ರೀಗಳು ಹಮ್ಮಿಕೊಂಡ ನಲವತ್ತೆರಡು ದಿನಗಳ ಚಾತುರ್ಮಾಸ್ಯ ವ್ರತಾಚರಣೆಗೆ ಗುರುವಾರ ಚಾಲನೆ ನೀಡಿದ ಮಹಾಮಂಡಲೇಶ್ವರ ಸಾವಿರದ ಎಂಟು ಸದ್ಗುರು ಶ್ರೀ ಬ್ರಹ್ಮಾನಂದ ಸರಸ್ವತಿ ಮಹಾರಾಜ್ ಅವರು ಆಶೀರ್ವಚನ ನೀಡಿದರು. ಒಂದೇ ಜಾತಿ, ಒಂದೇ ಮತ, ಒಂದೇ ದೇವರುಗಳು ಎಂದು ಶ್ರೀ ನಾರಾಯಣ ಗುರುಗಳು ಹೇಳಿದ್ದಾರೆ. ಎಲ್ಲ ಸಮುದಾಯಗಳನ್ನು ಪ್ರೀತಿ ವಿಶ್ವಾಸದಿಂದ ಕಾಣುವ ಜೊತೆಗೆ ಒಗ್ಗಟ್ಟಿನಿಂದ ಬದುಕಬೇಕು. ಕೋನಳ್ಳಿ ಗ್ರಾಮದಲ್ಲಿ ಚಾತುರ್ಮಾಸ್ಯ ನಡೆಯುತ್ತಿದೆ ಎಂದರೆ ದೈವ ಸಂಕಲ್ಪ ಕಾರಣ. ಅಜಾತಶತ್ರುವಾದ ಎಚ್ ಆರ್ ನಾಯ್ಕ್ ಕೋನಳ್ಳಿ ಅವರು ತಮ್ಮದೇ ತಂಡ ಕಟ್ಟಿಕೊಂಡು ಎಲ್ಲ ಸಮಾಜಗಳ ಸಹಕಾರ ಪಡೆದು ಚಾತುರ್ಮಾಸ್ಯ ನಡೆಸುವ ಜವಾಬ್ದಾರಿ ಹೊತ್ತಿಕೊಂಡಿರುವುದು ಗುರುಸೇವೆ ಮಾಡುತ್ತಿದ್ದಾರೆ ಎಂದರು. ನಾಮಧಾರಿ ಸಮಾಜ ಬಾಂಧವರು ಧಾರ್ಮಿಕವಾಗಿ ಒಗ್ಗಟ್ಟಾದರೆ ಉಳಿದೆಲ್ಲ ಕ್ಷೇತ್ರದಲ್ಲಿ ಯಶಸ್ಸು ಸಾಧಿಸಲು ಸಾಧ್ಯ. ಚಾತುರ್ಮಾಸ್ಯ ಎಂಬ ಪುಣ್ಯ ಕಾರ್ಯದಲ್ಲಿ ಎಲ್ಲರೂ ಪಾಲ್ಗೊಂಡು ಯಶಸ್ವಿಗೊಳಿಸುವಂತೆ ಶ್ರೀಗಳು ಕರೆ ನೀಡಿದರು.
ನಾವು ಯಾರೊಬ್ಬರಿಗೆ ಏಕಾಂಗಿ ಒಂದು ಕೆಲಸ ಮಾಡಲಿಕ್ಕೆ ಆಗುವುದಿಲ್ಲ. ಎಲ್ಲ ಪರಸ್ಪರ ಇಲ್ಲಿ ಮಾತಾಡ್ತದ ಎಲ್ಲ ನಾಯಕರು ಹೇಳಿದ್ರು, ಮಧು ಬಂಗಾರಪ್ಪ ಹೇಳಿದ್ರು, ಎಲ್ಲರನ್ನೂ ಕೂರಿಸಿದ್ರು, ತುಂಬಾ ಖುಷಿ ಪಟ್ಟರು ಎಲ್ಲ ನಾಯಕರು. ನಾರಾಯಣ ಗುರುಗಳು ಹೇಳಿದ್ದದನ್ನೇ ಅಲ್ವಾ, ಒಂದೇ ಜಾತಿ ಒಂದೇ ಮತ ಒಂದೇ ದೇವರು ಅಂತ ಹೇಳಿದ್ರು. ಅದು ಉಪನಿಷತ್ತು. ಆಚಾರ್ಯ ತ್ರಯರು ಮಾಡಿದಾಗೆ ಒಂದು ದ್ವೈತ ಅದ್ವೈತ ವಿಶಿಷ್ಟ ಅದ್ವೈತಗಳನ್ನು ಮಾಡಲಿಲ್ಲ ಯಾರು, ಬ್ರಹ್ಮಶ್ರೀ ನಾರಾಯಣ ಗುರು. ಉಪನಿಷತ್ತಿನ ಆಳದಲ್ಲಿರುವಂತಹ ಬೆಣ್ಣೆಯನ್ನು ಮೇಲೆ ತೆಗೆದರು. ಅದು ಒಂದೇ ಜಾತಿ ಒಂದೇ ಮತ ಒಂದೇ ದೇವರು, ಓಮ್ನಿಪೊಟೆಂಟ್ ಓಮ್ನಿಪರ್ಸನ್ಸ್ ಆಲ್ಮೈಟಿ ಅಂತ ಹೇಳ್ತಾರೆ. ಅದೊಂದು ಬೆಳಕು. ಈಗ ನಮ್ಮ ಮುರಳಿಯವರೆಲ್ಲ ಹೇಳಿದರು, ಸ್ವಾಮಿಗಳು ಮತ್ತೆ ದೇವರು ಬಂದಾಗ ಯಾರನ್ನು ಕಾಣ್ತೇನೆ ಅಂತ. ಆ ದೇವತೆಗಳ ಸೃಷ್ಟಿಗೆ ಮೂಲಕರ್ತರಾದ ಪರಬ್ರಹ್ಮ ಅಂತ ಒಂದು ಬೆಳಕಿದೆ. ಆ ಬೆಳಕಿನ ದಾರಿಯಲ್ಲಿ ಹೋಗುವವರು ನಾವು ಸನ್ಯಾಸಿಗಳು. ತಪಸ್ಸೆಂದರೆ ನಿಮ್ಮ ಪ್ರಾಣವನ್ನು ಅನುಸರಿಸಿಕೊಂಡು, ಪ್ರಾಣದ ಚೇತನವನ್ನು ಅನುಸರಿಸಿಕೊಂಡು ಹೊರಗೆ ತಿರುಗಿದಾಗ ನೋಡಿ ಗಾಳಿ ಫ್ಯಾನ್ನಲ್ಲಿರ್ತದೆ. ಅದೇ ಗಾಳಿ ಹೊರಗೆ ಹೋಗಿ ಏನಾಯಿತು, ತಾಯಿಯ ಗರ್ಭದಲ್ಲಿ ಮಗುವಿನೊಳಗೆ ಸೇರಿಕೊಂಡು ಪ್ರಾಣ ಶಕ್ತಿ ಆಯಿತು. ಹೊರಗೆ ಬಂದಾಗ ಅದೇ ಪ್ರಾಣಗಳು ಮತ್ತೆ ತುಂಬ ಪ್ರಬಲಗೊಂಡದು. ಪ್ರಾಣ ಪಾನ ಸಮಾನ ಉದಾನ ವ್ಯಾನ ದೇವದತ್ತ ಧನಂಜಯ ಕರ್ಕರ ಕೂರ್ಮ ನಾಗ ಎಂಬ ವಿಭಿನ್ನ ಪ್ರಾಣಗಳಾಗಿ ನಮ್ಮ ಶರೀರವನ್ನು ರಕ್ಷಣೆ ಮಾಡಿತು. ಈ ಪ್ರಾಣಗಳನ್ನು ಅರಿತು ಒಬ್ಬ ಸನ್ಯಾಸಿ ಆದವ ಪ್ರಾಣದ ಸೂಕ್ಷ್ಮತೆಯನ್ನು ಅರಿತು ತನ್ನ ಯಾವುದೇ ಒಂದು ಅಂಗದಿಂದ ಊರ್ಧ್ವಮುಖವಾಗಿ ಕಣ್ಣು ಕಿವಿ ಮೂಗು ಬಾಯಿ ಯಾವುದರ ಮುಖಾಂತರ ಅಥವಾ ನಮ್ಮ ಶಿರಸ್ಸಿಂದ ಪ್ರಾಣವನ್ನು ಬಿಡಬಲ್ಲ. ಅಂದರೆ ಒಂದು ಆಧ್ಯಾತ್ಮದ ಸೂತ್ರಗಳು. ಅಂತಹ ಸೂತ್ರಗಳು ಇವತ್ತು ಹಿಮಾಲಯದಲ್ಲಿ ಬಾಕಿಯಾಗಿದೆ, ಇಲ್ಲಿಗೆ ಬರಲಿಲ್ಲ. ಅಥವಾ ಅದಕ್ಕೆ ಗುರು ಪರಂಪರೆ ಕೆಳಗೆ ಇಳಿಲಿಲ್ವೋ ಗೊತ್ತಿಲ್ಲ. ನಮ್ಮದಾದ್ರೆ ಅವಧೂತ ಪರಂಪರೆ, ಸಾಕ್ಷಾತ್ ನಿತ್ಯಾನಂದರು ಅಂದರೆ ಪರಮಾತ್ಮ ಅಂತ ಹೇಳ್ತೇವೆ, ಮೂಲ ಪರಂಪರೆ.
ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಅವರು ಮಾತನಾಡಿ, ನಾರಾಯಣ ಗುರುಗಳ ಆಶಯದಂತೆ ಎಲ್ಲ ಸಮಾಜಗಳ ಮುಖಂಡರು ಸೇರಿ ಚಾತುರ್ಮಾಸ್ಯ ನಡೆಸುತ್ತಿರುವುದು ಖುಷಿಯ ಸಂಗತಿ. ನಮ್ಮ ಮಠ ಕೂಡ ಅನ್ನದಾನದ ಜೊತೆಗೆ ವಿದ್ಯಾದಾನ ಮಾಡುತ್ತಿದೆ. ನಾವು ಕೂಡ ನಮ್ಮ ಮಕ್ಕಳಿಗೆ ಶಿಕ್ಷಣದ ಜೊತೆಗೆ ಉತ್ತಮ ಸಂಸ್ಕಾರ ನೀಡಬೇಕು ಎಂದರು.
ಬೇರೆ ಸಮಾಜದವರ ಪ್ರೀತಿ ವಿಶ್ವಾಸವನ್ನು, ಯಾಕಂದರೆ ಇವತ್ತು ನೋಡಿದಾಗ ವೇದಿಕೆಯಲ್ಲಿ ಬಹಳ ಸಂತೋಷ ಆಗ್ತದೆ. ಏನು ನಾರಾಯಣ ಗುರುಗಳು ಹೇಳಿದ್ದಾರೆ, ಒಂದೇ ದೇವರು ಒಂದೇ ಮತ ಅಂತಕ್ಕಂಥದ್ದು ಇವತ್ತು ಈ ವೇದಿಕೆ ಮೂಲಕ ಅದು ಕಾಣಿಸ್ತಾ ಇದೆ ಅಂತ ಹೇಳಿದರೆ ತಪ್ಪಾಗಲಾರದು. ನಾನು ಈ ಗ್ರಾಮದಲ್ಲಿ, ಯಾಕಂದ್ರೆ ನನಗೆ ದಿನಕರ್ ಶೆಟ್ಟರ್ ಜೊತೆಗೆ ನಾನು ಒಂದು ದಿವಸ ಗ್ರಾಮ ಗ್ರಾಮ ವಾಸ್ತವ್ಯ ಮಾಡಿದ್ದೆ. ಕೋಣೂರು, ಕೋನಹಳ್ಳಿ, ಇಲ್ಲಿ ಪಾಂಡುರಂಗ ನಾಯಕರು ಅಂತ ಹೇಳಿ ಅನ್ಸುತ್ತೆ, ನನಗೆ ಗೊತ್ತಿಲ್ಲ. ಅವ್ರ ಮನೆಯಲ್ಲಿ ನಾನು ವಾಸ್ತವ್ಯ ಮಾಡಿದ್ದೆ. ಅದಾದ್ಮೇಲೆ ಮಾರನೇ ದಿವಸ ಬೆಳಗ್ಗೆ ನಮ್ಮ ಸಮಾಜದ ಒಬ್ಬರು ಮನೆ ಗೃಹ ಪ್ರವೇಶ ಇತ್ತು, ಅವ್ರ ಮನೆಗೆ ತಿಂಡಿ ಕರೆದಿದ್ರು ಅವ್ರ ನಾಯಕರು, ಏನೋ ಎಲ್ಲ ನಾಯಕರು ಎಲ್ಲರ ಇಲ್ಲಿ, ಆದ್ರೆ ಅವ್ರ ಮನೆಗೆ ಹೋಗಿದ್ದೆ. ಅದಕ್ಕೆ ಫಸ್ಟು ವಿಶೇಷವಾಗಿ ಇವತ್ತು ಬಹಳ ಸಂತೋಷ ಆಗುತ್ತೆ. ಗುರು ಪೌರ್ಣಿಮೆ ದಿನದಂದು ಇವತ್ತೇನು ಈ ಕಾರ್ಯಕ್ರಮ ಶುರು ಆಗ್ತಾ ಇದೆ. ಮತ್ತೆ ಅದು ಈ ಗ್ರಾಮದಲ್ಲಿ ನನಗೆ ವಾಸ್ತವ್ಯವನ್ನ ಮಾಡಲಿಕ್ಕೆ ಮುಂಚೆ ಬಂಗಾರಪ್ಪಾಜಿಯವರಿಗೆ ಬಹಳ ಅಭಿಮಾನಿಗಳಾಗಿರ್ತಕ್ಕಂಥ ಇದೊಂದು ಗ್ರಾಮ ಅಂತ ಹೇಳಿದಂತೆ ಎಲ್ಲರೂ ಇದ್ದಾರೆ. ಆದ್ರೆ ಇಲ್ಲಿ ಅವತ್ತು ಬಹಳ ಪ್ರೀತಿ ವಿಶ್ವಾಸದಿಂದ ನನ್ನನ್ನೆಲ್ಲರೂ ಅದಕ್ಕೆ ಅನ್ಸುತ್ತೆ ಎಲ್ಲೋ ಒಂದು ರೀತಿಯಲ್ಲಿ ಆ ಋಣ ಎಳ್ಕೊಂಡು ಬರ್ತದೆ, ಆದ್ರೆ ಬಹಳ ಸಂತೋಷ ಆಗ್ತದೆ. ಅಂತ ಒಂದು ಗ್ರಾಮದಲ್ಲಿ ಇವತ್ತು ಈ ಕಾರ್ಯಕ್ರಮ ನಡೀತಾ ಇರೋದು ಸುಮಾರು ನಲವತ್ತೆಂಟು ವರ್ಷ, ನಾನು ನಲವತ್ತೆಂಟು ದಿವಸ ನಡೀತದೆ. ನಾನು ಗುರುಗಳೇ ಮುಂಚೆ ಹರೀಶ್ ಪೂಂಜಾ ಅವರ ಕ್ಷೇತ್ರದಲ್ಲಿ ನಿಮ್ಮ ಮಠ ಏನಿದೆ ಅಲ್ಲಿ ಒಂದ್ಸತಿ ಬಂದಿದ್ದೆ. ಈ ನಲವತ್ತೆಂಟು ದಿವಸದ ಒಂದು ಕಾರ್ಯಕ್ರಮದಲ್ಲಿ ಇವತ್ತು ಎರಡನೇ ಸತಿ ಬಂದಿದ್ದೀನಿ. ನಾನು ಹೆಚ್ಚು ಭಾಷಣ ಮಾಡೋದಕ್ಕೆ ಹೋಗೋದಿಲ್ಲ. ಒಬ್ಬ ಶಿಕ್ಷಣ ಸಚಿವನಾಗಿ ಬಹಳ ಹೆಮ್ಮೆ ಅನಿಸ್ತದೆ. ಇಲ್ಲಿ ಈ ಭಾಗದಲ್ಲಿ ಏನು ನಾರಾಯಣ ಗುರುಗಳ ಒಂದು ತತ್ವ ಏನಿದೆ, ದೇವಸ್ಥಾನಕ್ಕಿಂತ ನೀವು ಹೆಚ್ಚು ಶಾಲೆಗಳನ್ನು ಮಾಡಿ ಅಂತ ಇಲಾಖೆಯನ್ನ ಇವತ್ತು ಮಾನ್ಯ ಸಿದ್ದರಾಮಯ್ಯ ಅವರು ನನಗೆ ಕೊಟ್ಟಿದ್ದಾರೆ. ನಾನು ಹೇಳೋದಿಷ್ಟೇ, ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕೊಡ್ತಕ್ಕಂಥದ್ದನ್ನ ಬಹಳ ಮುಖ್ಯವಾಗಿ ನಾವು ತಗೊಳ್ಬೇಕಾಗ್ತದೆ. ನಮಗೆ ಎಷ್ಟರ ಮಟ್ಟಿಗೆ ದೇವರು ಆಶೀರ್ವಾದ ಮಾಡ್ತಾನೆ ಅನ್ನೋದು ಒಂದು ಭಾಗ, ಆದ್ರೆ ನಿಜವಾಗ್ಲೂ ನಮಗೆ ಪ್ರಸಾದ ಏನಾದ್ರು ಬರ್ಬೇಕಂದ್ರೆ ಮಕ್ಕಳಿಗೆ ಶಿಕ್ಷಣ ಕೊಟ್ಟಾಗ ಮಾತ್ರ ಅದು ಸಾಧ್ಯ ಆಗ್ತದೆ ಅಂತ ಹೇಳಿ ನಾನು ಈ ಎರಡು ವರ್ಷದಲ್ಲಿ ನಾನು ಕಲ್ತಿರ್ತಕ್ಕಂಥದ್ದು ಗುರುಗಳೇ. ಅದನ್ನ ನೀವು ಶ್ರೀರಾಮ ಕ್ಷೇತ್ರದಲ್ಲೂ ಕೂಡ ಬಹಳ ಕಷ್ಟದಲ್ಲಿ, ನನಗೆ ಗೊತ್ತಿದೆ ಅಷ್ಟು ಈಸಿ ಅಲ್ಲ. ಯಾಕೆಂದ್ರೆ ಬಂಗಾರಪ್ಪಾಜಿಯವರು ನನಗೆ ನೆನಪಿದೆ, ಆತ್ಮಾನಂದ ಸ್ವಾಮೀಜಿಗಳು ಇರ್ತಕ್ಕಂಥ ಸಂದರ್ಭದಲ್ಲಿ ಯಾವ ರೀತಿಯ ಶ್ರೀರಾಮ ಕ್ಷೇತ್ರವನ್ನ ಒಂದು ರೀತಿಯಲ್ಲಿ ಭಿಕ್ಷೆ ಬೇಡಿ ಅವರು ಆ ಮಠವನ್ನ ಆ ಆ ದೇವಸ್ಥಾನವನ್ನ ಕಟ್ಟಿರ್ತಕ್ಕಂಥ ದಿನಗಳು, ನಾನು ಅದರಲ್ಲೂ ಕೂಡ ಒಬ್ಬ ಪಾಲ್ದಾರಾಗಿದ್ದೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ಅಲ್ಲಿರ್ತಕ್ಕಂಥ ಒಂದೊಂದು ಪಿಲ್ಲರು ಕೂಡ ಬಂಗಾರಪ್ಪಾಜಿಯವರ ಹೆಸರು ಹೇಳ್ತದೆ ಅಲ್ಲಿ ಶ್ರೀರಾಮ ಕ್ಷೇತ್ರದಲ್ಲಿ. ಅವರ ಒಂದು ಸಹಕಾರ ಯಾವತ್ತೂ ಕೂಡ, ಯಾಕಂದ್ರೆ ಬಂಗಾರಪ್ಪಾಜಿಯವರು ಹೇಳ್ತಾ ಇದ್ರು, ಇಲ್ಲ ಗುರುಗಳೇ ನೀವು ಮಾಡಿ ಇದನ್ನ ಸಂಘಟನೆ ಮಾಡಿ ನಾವು ನಿಮ್ ಜೊತೆಗೆ ಇರ್ತೀವಿ ಅಂತ ಹೇಳಿ ಅದನ್ನ ಮುಂಬರ್ದ ಮುಂದ ಆ, ಭಾಗದಲ್ಲಿ ಇವತ್ತು ಗುರುಗಳೇ ತಾವು ನೀವು ನೋಡ್ತಾ, ತಾವು ನೀವು ಮಾಡ್ತಾ ಇದ್ದೀರಿ. ಬಹಳ ಒಂದು ದೊಡ್ಡ ಸಂಘಟನೆ ನಡೀತಾ ಇದೆ. ಅದನ್ನ ಎಲ್ಲಾ ಸಮಾಜದವರು ಸೇರಿ ಮಾಡ್ತಕ್ಕಂಥದ್ದು ಇದೆಯಲ್ಲ, ಅದು ಬಹಳ ಮುಖ್ಯ ಅಂತಕ್ಕಂಥ.
ಶಾಸಕ ದಿನಕರ್ ಶೆಟ್ಟಿ ಮಾತನಾಡಿ, ಕೋನಳ್ಳಿಯ ಧಾರ್ಮಿಕತೆಯ ಕಂಪು ಸೂಸುವಂತೆ ಚಾತುರ್ಮಾಸ್ಯ ಕಾರ್ಯಕ್ರಮವನ್ನು ನನ್ನ ಕ್ಷೇತ್ರದಲ್ಲಿ ಹಮ್ಮಿಕೊಂಡಿರುವುದು ಖುಷಿ ಸಂಗತಿ. ಯಾವುದೇ ಸಮಸ್ಯೆಯಾಗದಂತೆ ಗುರುಗಳ ಚಾತುರ್ಮಾಸ್ಯ ಕಾರ್ಯಕ್ರಮ ಯಶಸ್ವಿಗೊಳಿಸುತ್ತೇವೆ ಎಂಬ ಭರವಸೆಯನ್ನು ನೀಡಿದರು. ಶಾಸಕ ಭೀಮಣ್ಣ ನಾಯ್ಕ್, ಶಾಸಕ ಹರೀಶ್ ಪೂಂಜಾ ಮಾತನಾಡಿ, ನಮ್ಮ ಗುರುಗಳಿಗೆ ಸಾವಿರದ ಎಂಟು ಮಹಾಮಂಡಲೇಶ್ವರ ಪದವಿ ದೊರೆತ ಬಳಿಕ ನಡೆಯುತ್ತಿರುವ ಪ್ರಪ್ರಥಮ ಚಾತುರ್ಮಾಸ್ಯ ಕೋನಳ್ಳಿಯ ಕುಮಟಾಕ್ಕೆ ಪ್ರಾಪ್ತವಾದ ಹೆಗ್ಗಳಿಕೆ ಇನ್ಯಾರಿಗೂ ಸಿಗಲು ಸಾಧ್ಯವಿಲ್ಲ. ಇಡೀ ದೇಶದಲ್ಲಿ ಚಾತುರ್ಮಾಸ್ಯಕ್ಕೆ ಭಾರೀ ಬೇಡಿಕೆ ಇರುವ ಯತಿಗಳಾದ ನಮ್ಮ ಗುರುಗಳು ಮಾತ್ರ ಹೃದಯ ಆಗಿದ್ದಾರೆ. ಅವರ ನಲವತ್ತೆರಡು ದಿನಗಳ ವ್ರತಾಚರಣೆಯಲ್ಲಿ ಭಕ್ತರು ಪಾಲ್ಗೊಂಡು ಗುರು ಸೇವೆಯ ಮೂಲಕ ಧನ್ಯತೆ ಪಡೆಯಿರಿ ಎಂದರು. ಉದ್ಯಮಿ ಮುರಳೀಧರ್ ಪ್ರಭು ಮಾತನಾಡಿ, ಗುರುಪೂರ್ಣಿಮೆಯಂದು ಗುರುದರ್ಶನ ಮಾಡುವ ಪುಣ್ಯ ಲಭಿಸಿದೆ. ಚಾತುರ್ಮಾಸ್ಯ ಕಾರ್ಯಕ್ರಮದ ಸಂಘಟನೆಯನ್ನ ಎಚ್ ಆರ್ ನಾಯ್ಕ್ ತಂಡ ಅಚ್ಚುಕಟ್ಟಾಗಿ ಮಾಡಿದೆ. ಗುರುಗಳ ಮೆರವಣಿಗೆಗೆ ವರುಣನ ಕೃಪೆ ಇರುವುದನ್ನು ಉಲ್ಲೇಖಿಸಿದ ಮುರಳೀಧರ ಪ್ರಭು ಅವರು ಶ್ರೀಗಳ ಪವಾಡದ ಬಗ್ಗೆ ಒತ್ತಿ ಹೇಳಿದರು. ಜಿಲ್ಲಾ ಉಸ್ತುವಾರಿಗಳು ಹಾಗೂ ಮೀನುಗಾರಿಕೆ, ಬಂದರು ಮತ್ತು ಒಳನಾಡು ಜಲಸಾರಿಗೆ ಸಚಿವರಾದ ಮಂಕಾಳು ಎಸ್ ವೈದ್ಯ ಮಾತನಾಡಿ, ನಮ್ಮ ಗುರುಗಳು ದೇಶದ ಯಾವ ಮೂಲೆಯಲ್ಲಿ ಕಾರ್ಯಕ್ರಮ ನಡೆಸಿದರೂ ನಾನು ಅವರ ಜೊತೆ ನಿಲ್ಲುತ್ತೇನೆ. ಯಾವುದೇ ಕೊರತೆಯಾಗದಂತೆ ನಾವು ನಮ್ಮ ಗುರುಗಳ ಚಾತುರ್ಮಾಸ್ಯವನ್ನು ಯಶಸ್ವಿಗೊಳಿಸಬೇಕು ಎಂದರು.
ಅಥವಾ ಹಿಂದೂ ಧರ್ಮದಗೋಸ್ಕರ, ಅಥವಾ ಎಲ್ಲ ನಮ್ಮಂತ ಭಕ್ತರಿಗೋಸ್ಕರ ಇಲ್ಲಿ ಪುಣ್ಯದ ಕೆಲಸ ನಡೀತದೆ, ಒಳ್ಳೆ ಕೆಲಸ ನಡೀತದೆ. ಅದಕ್ಕೆ ಪೂರಕವಾಗಿರಬೇಕು, ಅಲ್ಲಿ ಯಾವುದೇ ರೀತಿ ವ್ಯತ್ಯಾಸ ಇರಬಾರದು. ಹಾಗಾಗಿ ನಾವೇನೋ ಈ ಜಿಲ್ಲೆಯಲ್ಲಿ ಮತ್ತೆ ಒಂದು ಮುಂದಿನ ವರ್ಷನೂ ಇಲ್ಲೇ ಆಗ್ತದೆ ಅಂತೇಳಿ ನೋಡ್ತಾ ಇದ್ದೇವೆ. ನಮ್ಮ ಆಸೆ, ನಾವೆಲ್ಲ ಮಾಡೋದು ಸರಿಯಾಗಿದೆ, ಗುರುಗಳಿಗೆ ತೃಪ್ತಿ ಆಗಿದೆ, ಅವರಿಗೆ ಶಿಷ್ಯರಾಗಿದ್ದು ಸಾರ್ಥಕ ಆಯಿತು ಅಂದೇಳಿ ನಾವು ತಿಳ್ಕೊಂಡಿದ್ದೇವೆ. ಗುರುಗಳೇ, ಏನಾದರೂ ವ್ಯತ್ಯಾಸ ಆದರೆ ದಯವಿಟ್ಟು ಕ್ಷಮೆ ಇರಲಿ. ನಮ್ಮಿಂದ ಮತ್ತೆ ಏನಾಗಬೇಕು ಅಂದೇಳಿ ನೀವು ಹೇಳಿದ್ದನ್ನು ಮಾಡು ಮಾಡಲಿಕ್ಕೆ ನಾವು ರೆಡಿ ಇದ್ದೇವೆ. ಈ ಸಂದರ್ಭದಲ್ಲಿ ಹೇಳಬೇಕು, ಹರೀಶ್ ಪೂಂಜಾ ಅವರು ಚತುರ್ಮಾಸವನ್ನ ಹೇಗೆ ಮಾಡಬೇಕು ಅಂದೇಳಿ ತೋರಿಸ್ಕೊಟ್ರು. ಎರಡು ಸಲ ಅವರು ಶಾಸಕರಿರುವಾಗ ವಿಜೃಂಭಣೆಯಿಂದ ನಾವೆಲ್ಲ ಹೋದಾಗ ಅವರಿಂದ ಕಲ್ತಂಥದ್ದು ಹೇಗೆ ಮಾಡಬೇಕು, ಅತಿಥಿ ಸತ್ಕಾರ ಹೇಗೆ ಮಾಡಬೇಕು, ಗುರುಗಳ ಸೇವೆ ಹೇಗೆ ಮಾಡಬೇಕು.
ಅಂದೇಳಿ ಅವರಿಂದ ಕಲ್ತಿದ್ದಿದೆ ನಾನು. ಅಂದರೆ ಅಷ್ಟು ಅದ್ಭುತವಾದ ಆಗಿ ಅಲ್ಲಿ ನಡ್ಕೊಂಡಂಥದ್ದು, ಅಲ್ಲಿ ಮಾಡಿದಂಥ ವಿಜೃಂಭಣೆಯಿಂದ ಚಾತುರ್ಮಾಸ.
ಕಾರ್ಯಕ್ರಮದ ಆರಂಭದಲ್ಲಿ ಚಾತುರ್ಮಾಸ್ಯ ಪ್ರಚಾರಣೆ ಸಮಿತಿ ಅಧ್ಯಕ್ಷ ಎಚ್ ಆರ್ ನಾಯ್ಕ್ ಕೋನಳ್ಳಿ ದಂಪತಿಗಳು ಶ್ರೀಗಳ ಪಾದಪೂಜೆ ನೆರವೇರಿಸಿದರು. ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಮುಖಂಡ ಮಂಜುನಾಥ್ ಎಲ್ ನಾಯ್ಕ್, ರತ್ನಾಕರ್ ನಾಯ್ಕ್, ಮಾಜಿ ಸಚಿವ ಶಿವಾನಂದ್ ನಾಯ್ಕ್, ನಾಮಧಾರಿ ಸಂಘದ ಅಧ್ಯಕ್ಷ ಮಂಜುನಾಥ್ ಆರ್ ನಾಯ್ಕ್ ಇತರರು ಉಪಸ್ಥಿತರಿದ್ದರು. ಈ ಮೊದಲು ಶ್ರೀಗಳ ಭವ್ಯ ಮೆರವಣಿಗೆ ನೆರವೇರಿತು. ಕೋನಳ್ಳಿಯ ಶ್ರೀ ವನದುರ್ಗಾ ದೇವಾಲಯದಲ್ಲಿ ನಲವತ್ತೆರಡು ದಿನಗಳು ನಡೆಯಲಿರುವ ನಾಮಧಾರಿ ಸಮಾಜದ ಕುಲಗುರುಗಳ ಚಾತುರ್ಮಾಸ್ಯ ವ್ರತಾಚರಣೆ ನಿಮಿತ್ತ ಶ್ರೀ ರಾಮಕ್ಷೇತ್ರ ಮಹಾಸಂಸ್ಥಾನದ ಜಗದ್ಗುರು ಪೀಠಾಧೀಶ್ವರರಾದ ಮಹಾಮಂಡಲೇಶ್ವರ ಸಾವಿರದ ಎಂಟು ಸದ್ಗುರು ಶ್ರೀ ಬ್ರಹ್ಮಾನಂದ ಸರಸ್ವತಿ ಮಹಾರಾಜರ ಭವ್ಯ ಮೆರವಣಿಗೆ ವಿಜೃಂಭಣೆಯಿಂದ ನಡೆಯಿತು. ಪಟ್ಟಣದ ನಾಮಧಾರಿ ಸಭಾಭವನಕ್ಕೆ ಆಗಮಿಸಿದ ಶ್ರೀಗಳನ್ನು ಕುಮಟಾ ನಾಮಧಾರಿ ಸಂಘದ ಅಧ್ಯಕ್ಷ ಮಂಜುನಾಥ್ ಆರ್ ನಾಯ್ಕ್ ಅವರು ಸ್ವಾಗತಿಸಿದರು. ಬಳಿಕ ಅಲ್ಲಿನ ಶ್ರೀ ವೆಂಕಟರಮಣ ದೇವರಿಗೆ ಪೂಜೆ ಸಲ್ಲಿಸಿ ಪ್ರಸಾದ ಸ್ವೀಕರಿಸಿ ರಥಾರೂಢರಾದ ಶ್ರೀಗಳನ್ನು ಭವ್ಯ ಮೆರವಣಿಗೆಯೊಂದಿಗೆ ಕುಮಟಾದಿಂದ ಕೋನಳ್ಳಿಗೆ ಕರೆದೊಯ್ಯಲಾಯಿತು. ಮೆರವಣಿಗೆಯಲ್ಲಿ ಶಾಸಕ ದಿನಕರ್ ಶೆಟ್ಟಿ, ಜೆಡಿಎಸ್ ಮುಖಂಡ ಸೂರಜ್ ನಾಯ್ಕ್ ಸೋನಿ, ಆರ್ಯ ಈಡಿಗ ನಾಮಧಾರಿ ಸಂಘದ ತಾಲೂಕು ಅಧ್ಯಕ್ಷ ಮಂಜುನಾಥ್ ಆರ್ ನಾಯ್ಕ್, ಕಾರ್ಯದರ್ಶಿ ರಾಘವೇಂದ್ರ ನಾಯ್ಕ್, ಚಾತುರ್ಮಾಸ್ಯ ವ್ರತಾಚರಣೆ ಸಮಿತಿ ಅಧ್ಯಕ್ಷ ಎಚ್ ಆರ್ ನಾಯ್ಕ್ ಕೋನಳ್ಳಿ, ಕಾಂಗ್ರೆಸ್ ಮುಖಂಡರಾದ ಮಂಜುನಾಥ್ ಎಲ್ ನಾಯ್ಕ್, ರತ್ನಾಕರ್ ನಾಯ್ಕ್, ಮಾಜಿ ಶಾಸಕ ಸುನೀಲ್ ನಾಯ್ಕ್ ಭಟ್ಕಳ, ಪುರಸಭಾ ಸದಸ್ಯ ಸಂತೋಷ್ ನಾಯ್ಕ್, ದಿವಾಕರ್ ಅಘನಾಶಿನಿ, ಸಂಪತ್ ಕುಮಾರ್, ರಾಘವೇಂದ್ರ ನಾಯ್ಕ್ ಮೂರೂರ್, ಇಂಜಿನಿಯರ್ ಕೇಶವ್ ನಾಯ್ಕ್, ಚಾತುರ್ಮಾಸ್ಯ ವ್ರತಾಚರಣೆಯ ವಿವಿಧ ಸಮಿತಿಯ ಪ್ರಮುಖರು, ವಿವಿಧ ಸಮಾಜದ ಮುಖಂಡರು, ನಾಮಧಾರಿ ಸಮಾಜ ಬಂಧುಗಳು ಪಾಲ್ಗೊಂಡಿದ್ದರು. ವರದಿ ಅನು ನಾಯ್ಕ್, ಹೊನ್ನಾವರ.